Hi hello good morning, welcome back to my YouTube channel. So ಇದು ಸಂಡೇದು ವ್ಲಾಗ್. ಸೊ ಸಂಡೇ ನಾವು ಸ್ವಲ್ಪ ಫ್ರೆಂಡ್ಸ್ ಎಲ್ಲ ಮೀಟಪ್ ಮಾಡ್ಕೊಂಡಿದ್ವಿ. ಸೊ ನಾವು ಹೋಗಿದ್ದು ಬಂದುಬಿಟ್ಟು ಇಲ್ಲೇ ಬ್ಯಾಂಗ್ಳೂರು ಜಾಲಹಳ್ಳಿ ಕ್ರಾಸಲ್ಲಿರೋದು ಮಿಸ್ಟಿ ವರ್ಡನ್ಸ್ ರೆಸ್ಟೋರೆಂಟ್ಗೆ. ಆಲ್ಮೋಸ್ಟ್ ನಾನು ಮಾರ್ನಿಂಗ್ ಎದ್ದಾಗಲೇ ಟೆನ್ ಟೆನ್ ಥರ್ಟಿ ಆಗಿತ್ತು. ಸಖತ್ತು ಸ್ಟ್ರೈನ್ ಆಗಿರುತ್ತೆ ಒನ್ ವೀಕ್ ಫುಲ್ಲು. ಸೊ ಅವತ್ತೊಂದೇ ದಿನ ರೆಸ್ಟ್ ಮಾಡೋಕ್ಕೆ ಸಿಗೋದು ಅಂತ ತುಂಬ ಹೊತ್ತು ಮಲಗಿದ್ದಾಯಿತು. ಸೊ ಹೊ ಮನೆ ಹೊರಟಾಗ ಮನೆಯಿಂದ ಹೊರಟಾಗ ಒಂದು ಟ್ವೆಲ್ ಥರ್ಟಿ ಅಂತ ಅಂದ್ಕೊಳ್ಳಿ. ನನ್ನ ಫ್ರೆಂಡೇ ಬಂದು ಪಿಕಪ್ ಮಾಡಿದ್ದ. ಸೊ ಇಲ್ಲಿಂದ ಹೊರಟಾಗ ಟ್ವೆಲ್ ಥರ್ಟಿ ಆಯ್ತು. ನಾವು ಅಲ್ಲಿ ರೀಚ್ ಆಗೋ ಅಷ್ಟೊತ್ತಿಗೆ ಒಂದು twelve forty one o'clock. So ಅವರು ಮುಂಚೆನೇ ಕಾಲ್ ಮಾಡಿದಾಗ ರೆಸ್ಟೋರೆಂಟ್ ಅವ್ರು ಹೇಳಿದರು ಒನ್ ಓ ಕ್ಲಾಕ್ ಮೇಲೆ ಸ್ವಲ್ಪ ಕ್ರೌಡ್ ಇರುತ್ತೆ, ಸ್ವಲ್ಪ ಬೇಗ ಬನ್ನಿ ಅಂತ. ಸೊ we thought like ಸ್ವಲ್ಪ ಬೇಗ ಮನೆ ಬಿಡೋಣ ಅಂತ ಅಂದ್ಬಿಟ್ಟು ಒನ್ ಟ್ವೆಲ್ ಥರ್ಟಿ ಹಂಗೆಲ್ಲ ಹೊರಟಿದ್ವಿ. ಯಾರೆಲ್ಲ ಫ್ರೆಂಡ್ಸ್ನ ಲೈಕ್ ಮೀಟ್ ಮಾಡಬೇಕು, ಒಂದೊಳ್ಳೆ ಪ್ಲೇಸ್ ಬೇಕು ಗೆಟ್ ಟುಗೆದರ್ ಮಾಡಲಿಕ್ಕೆ, ಇಲ್ಲ ಲೈಕ್ ಹುಡುಗ ಹುಡುಗಿ ಮೀಟ್ ಮಾಡಲಿಕ್ಕೆ, ಎಲ್ಲದಕ್ಕೂ ಒಂದು ಬೆಸ್ಟ್ ಪ್ಲೇಸ್ ತೋರಿಸ್ತೀನಿ ನಾನು ನಿಮಗೆ. ಮತ್ತು ತುಂಬ ಏನೇನು ಸಿಗುತ್ತೆ ಮತ್ತು ಏನೇನು ಸ್ಪೆಷಾಲಿಟಿ ಅಂತ ಕೂಡ ತೋರಿಸ್ತೀನಿ. ಸೊ ಒಂದು ಜಾಲಹಳ್ಳಿ ಕ್ರಾಸ್ ಮೆಟ್ರೋ ಸ್ಟೇಷನ್ ಪಕ್ಕನೇ ಇದೆ, ಸವಿಸಾಗರ್ ಇದೆಯಲ್ಲ ಅದ್ರ ಪಕ್ಕನೇ. ಸ್ವಲ್ಪ ಇಂಟೀರಿಯರ್ ಅಂದರೆ ಇಂಟೀರಿಯರ್ ರೋಡೊಳಗಿಲ್ಲ, ಮೇಯ್ನ್ ರೋಡಲ್ಲೇ ಇದೆ. ಸ್ವಲ್ಪ ಹಿಂದಕ್ಕಾದಂಗಿದೆ ರೆಸ್ಟೋರೆಂಟು. ಸ್ವಲ್ಪ ಔಟ್ಸೈಡೆಲ್ಲ ಅವರೇನು ಡೆಕೋರ್ ಮಾಡಿಸಿಲ್ಲ ಅದಕ್ಕೋಸ್ಕರ. ಬಟ್ ಒಳಗಡೆ ಆ್ಯಂಬಿಯನ್ಸ್ ಅಂತೂ ಸಖತ್ತಾಗಿದೆ, ತುಂಬ ಚೆನ್ನಾಗಿ ಕಾಮಾಗಿದೆ ಪ್ಲೇಸು. ಮತ್ತು ಅಲ್ಲಿ ಸ್ಟಾಫ್ಸ್ ಕೂಡ ಅಷ್ಟೇ ಸಖತ್ತು ಚೆನ್ನಾಗಿ ಕೋಆಪ್ರೇಟ್ ಮಾಡ್ತಾರೆ. ಸೊ ನಾವಲ್ಲಿ ಸೆಲೆಕ್ಟ್ ಮಾಡಿದ್ದ ಮೆನ್ಯೂ ಬಂದುಬಿಟ್ಟು ವೆಜ್, ಅದು completely veg restaurant, non veg ಅಲ್ಲ. ಸೆಲೆಕ್ಟ್ ಮಾಡಿದ ಮೆನ್ಯೂ ಬಂದುಬಿಟ್ಟು ಅನ್ಲಿಮಿಟೆಡ್ ಬೊಫೆಟು. ಅನ್ಲಿಮಿಟೆಡ್ ಬೊಫೆಟು ಒಬ್ಬರಿಗೆ ಜಸ್ಟ್ ಟೂ ಫಾರ್ಟಿ ನೈನಲ್ಲಿ. ಅನ್ಲಿಮಿಟೆಡ್ ಬೊಫೆಟ್ ಒಬ್ಬರಿಗೆ just two forty nine. Afternoon twelve ಓ ಕ್ಲಾಕಿಂದ ನೈಟ್ ಲೆವೆನ್ ಓ ಕ್ಲಾಕ್ ತನಕ ಅವೈಲಬಲ್ ಇರುತ್ತೆ. ಯಾವಾಗ ಹೋದ್ರೂ ಅವ್ರು ಅನ್ಲಿಮಿಟೆಡ್ ಪ್ರೊವೈಡ್ ಮಾಡ್ತಾರೆ. ಬಟ್ ಅವರು ಒಂದು ಏನು ಟ್ರಿಕ್ ಯೂಸ್ ಮಾಡಿದ್ದಾರೆ ಅಂದರೆ, ನಮಗೆ ಅದು ಅನ್ಲಿಮಿಟೆಡ್ ಅಂತ ನಮಗೆ ಇನ್ಸ್ಟಾ ಪೇಜಿಂದನೇ ಗೊತ್ತಾಗಿದ್ದು ಹೊರ್ತು ಅವರು ಮೆನ್ಯೂಲಾಗಿರ್ಬೋದು, ಇಲ್ಲಾಂದರೆ ಅವ್ರ ರೆಸ್ಟೋರೆಂಟ್ ಔಟ್ಸೈಡ್ ಅಡ್ವರ್ಟೈಸ್ಮೆಂಟ್ ಮಾಡಿರ್ಬೋದು, ಏನೂ ಮಾಡಿಸಿಲ್ಲ ಅವರು. Because ಅದೊಂದು ವೇ ಆಫ್ ಬಿಸ್ನೆಸ್ ಅಂತಲೇ ಹೇಳ್ಬೋದು, ಅದೊಂದು ಟ್ರಿಕ್ಕು ಬಿಸ್ನೆಸ್ ಮಾಡಲಿಕ್ಕೆ. ಸೊ ಟೂ ಫಾರ್ಟಿ ನೈನ್ ಅಂತ ನಾವು ಇದ್ರಲ್ಲಿ ನೋಡ್ಕೊಂಡು ಹೋಗಿದ್ವಿ ಇನ್ಸ್ಟಾ ಪೇಜಲ್ಲಿ. ಸೊ ಟೂ ನೈಂಟಿ ನೈನ್ ರುಪೀಸ್ಗೆ ಇನ್ಕ್ಲೂಡಿಂಗ್ ಡೆಸರ್ಟ್ ಇತ್ತು ಇತ್ತು ನಾವು ಇನ್ಸ್ಟಾ ಪೇಜ್ ನೋಡಿದ್ದು ಲಾಸ್ಟ್ ಮಂತ್, ಬಟ್ ವಿಸಿಟ್ ಆಗಿದ್ದು ಈ ಮಂತು. ನಿನ್ನೆ ನಾವು ಹೋಗೋಷ್ಟೊತ್ತಿಗೆ ಅದು ಕ್ಯಾನ್ಸಲ್ ಆಗಿತ್ತು ಟೂ ನೈಂಟಿ ನೈನ್ದು. So two forty nine.
ಸೊ ಮೆನ್ಯೂ ಅಲ್ಲಿ ನೋಡ್ತಾ ಇರ್ಬೋದು, ಮೆನ್ಯೂ ಅಲ್ಲಿ ಕೂಡ ಎಲ್ಲೂ ಇನ್ಕ್ಲೂಡ್ ಮಾಡಿಲ್ಲ ಅವರು ಟೂ ಫೋರ್ಟಿ ನೈನ್ ಅಂತ ಅಂದ್ಬಿಟ್ಟು. ಮತ್ತು ಮೆನ್ಯೂ ಪ್ರೈಸಸ್ ನೋಡಿದ್ರೆ ರಿಯಲ್ ಆಗಿ ತುಂಬಾ ಕಾಸ್ಟ್ಲಿ ಇದೆ. ಅದಕ್ಕೋಸ್ಕರನೇ ಅವರು ಮೆನ್ಯೂ ಅಲ್ಲಿ ಈ ಥರ ಐಟಮ್ಸ್ ತೊಗೊಂಡ್ರೆ ಅವ್ರಿಗೆ ಒಳ್ಳೆ ಬಿಸ್ನೆಸ್ ಆಗುತ್ತಲ್ಲ ಇಂಡಿವಿಜುವಲ್ ಐಟಮ್ಸು ಅಂತ ಅಂದ್ಬಿಟ್ಟು ಅವ್ರು ಮೆನ್ಷನ್ ಮಾಡಿಲ್ಲ ಅಂತ ನಾವು ಅಂದ್ಕೊಂಡ್ವಿ. ಮತ್ತು ಆ್ಯಂಬಿಯನ್ಸ್ ಕೂಡ ನೋಡ್ಬೋದು, ತುಂಬ ಚೆನ್ನಾಗಿದೆ, ಚಿಕ್ಕದಾಗಿ ತುಂಬಾ ಸಖತ್ತಾಗಿದೆ. ಮತ್ತು ಅವರು ಬರ್ತ್ಡೇ ಪಾರ್ಟೀಸ್ ಎಲ್ಲದನ್ನು ಅಲೋಡ್ ಮಾಡ್ತಾರೆ. ಸೊ ಇಂಟ್ರೆಸ್ಟ್ ಇರೋರು ಒಂದು ಸತಿ ವಿಸಿಟ್ ಮಾಡಿ. ಮತ್ತು ಏನೇನೆಲ್ಲ ಇನ್ಕ್ಲೂಡ್ ಆಗಿತ್ತು ಟೂ ಫೋರ್ಟಿ ನೈನ್ಗೆ ಅಂದರೆ, ಫಸ್ಟು ಹೋದ ತಕ್ಷಣ ಅವರು ಸೂಪಿಂದ ಸರ್ವ್ ಮಾಡ್ತಾರೆ, ವೆಜ್ ಸೂಪಿಂದ. ತುಂಬ ಯಾವ ಐಟಮ್ಸ್ ಕೂಡ, ಯಾವ ಫುಡ್ ಐಟಮ್ಸ್ ಕೂಡ ಚೆನ್ನಾಗಿಲ್ಲ ಅಂತ ಹೇಳೋ ಹಾಗೆ ಇಲ್ಲ, ಅಷ್ಟು ಚೆನ್ನಾಗಿತ್ತು. ಪ್ರತಿಯೊಂದು ಐಟಮ್ಸ್ ಕೂಡ ಚೆನ್ನಾಗಿತ್ತು, ಯಾವುದು ವರ್ಸ್ಟ್ ಅಂತ ಫೀಲೇ ಆಗಲಿಲ್ಲ ನಮಗೆ. ವರ್ಸ್ಟ್ ಅಂತ ಅಲ್ಲ, ಅಟ್ಲೀಸ್ಟ್ ಪರವಾಗಿಲ್ಲ ಅಂತ ಕೂಡ ಫೀಲ್ ಆಗಿಲ್ಲ. ಸೊ ಎಲ್ಲ ಆಸಮ್ ಅನ್ನೋ ಥರನೇ ಫೀಲ್ ಆಯಿತು. ಸೊ ವೆಜಿಟೇಬಲ್ ಸೂಪ್ ಪ್ರೊವೈಡ್ ಮಾಡಿದ್ರು. ಸೂಪ್ ಅದ್ರ ಜೊತೆಗೆ ಟೂ ಸ್ಟಾರ್ಟರ್ಸ್, ಟೂ ಸ್ಟಾರ್ಟರ್ಸಲ್ಲಿ ಒಂದು veg cutlet, veg cheese cutlet, second one gobi manchurian. So ಅದನ್ನು ಅಷ್ಟೇ unlimited, but non veg unlimited ತಿನ್ನೋಕ್ಕಾಗಲ್ಲ, ಯಾಕೆಂದರೆ chicken high rich in protein ಇರೋದ್ರಿಂದ ಸ್ವಲ್ಪ ತಿಂದರೆ ಹೊಟ್ಟೆ ತುಂಬಿಡುತ್ತೆ. ಬಟ್ ವೆಜ್ ಓಕೆ ಅನ್ನಿಸ್ತು, ಯಾಕೆಂದರೆ ನಾವು ನಾನ್ ವೆಜ್ ಬಫೆಟ್ಗೂ ಒಂದು ಸತಿ ಹೋಗಿದ್ವಿ, ಅದು ಅನ್ಲಿಮಿಟೆಡೇ, ಬಟ್ ಇಷ್ಟು ತಿನ್ನೋಕ್ಕಾಗಿರಲಿಲ್ಲ. ಬಟ್ ಇದು ಓಕೆ ಅಂತ ಅನ್ನಿಸ್ತು. Two type of starters, veg soup, ಆಮೇಲೆ ನೆಕ್ಸ್ಟು ತಂದೂರಿ, ನಾನ್ ಅಥವಾ ರೋಟಿ, ಈ ತ್ರೀನೂ ಯಾವುದಾದ್ರೂ ತೊಗೊಬೋದು, ಎಷ್ಟಾದರೂ ತಿನ್ಬೋದು. ಅದ್ರ ಜೊತೆಗೆ ಪನ್ನೀರ್ ಬಟರ್ ಮಸಾಲ ಸರ್ವ್ ಮಾಡಿದರು. ಸೊ ತುಂಬ ಚೆನ್ನಾಗಿತ್ತು. ಮತ್ತು ಅವರೇ ಕೂಡ ಸರ್ವ್ ಮಾಡಿಕೊಡ್ತಾರೆ. ನಾವು ಅನ್ಲಿಮಿಟೆಡ್ ಅಂತ ಅಂದ್ಕೊಂಡಿದ್ದ ತಕ್ಷಣ ನಾವು ಅಂದ್ಕೊಂಡ್ವಿ ಸೆಲ್ಫ್ ಸರ್ವಿಸ್ ಅಂತ ಅಂದ್ಬಿಟ್ಟು, ಬಟ್ ಸೆಲ್ಫ್ ಸರ್ವಿಸ್ ಅಲ್ಲ, ಅವರೇ ಸರ್ವ್ ಮಾಡಿದ್ರು ಬಂದು. ಮತ್ತು ಪನ್ನೀರ್ ಬಟರ್ ಮಸಾಲನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ನೆಕ್ಸ್ಟು ಒಂದು vegetable biryani, veg biryani, veg noodles ಮತ್ತು ಕರ್ಡ್ ರೈಸ್, ಈ ತ್ರೀ ಕೂಡ ಅನ್ಲಿಮಿಟೆಡೇ, ಯಾವುದು ಲಿಮಿಟೆಡ್ ಅಂತಲೇ ಇಲ್ಲ. ತುಂಬಾ ಚೆನ್ನಾಗಿತ್ತು. ಫುಡ್ಡು ಅಷ್ಟೇ ಸಖತ್ತು ಚೆನ್ನಾಗಿತ್ತು. ನನಗೆ ಸ್ವಲ್ಪ ನೂಡಲ್ಸ್ ಎಲ್ಲ ಇಷ್ಟ ಆಗಲ್ಲ, ಅದಕ್ಕೆ ನಾನು ಸ್ವಲ್ಪ ನೂಡಲ್ಸ್ನ ಅವಾಯ್ಡ್ ಮಾಡಿದೆ ಅಷ್ಟೇ. ತಿಂದೆ, ಬಟ್ ಸ್ಟಿಲ್ ಟೇಸ್ಟ್ ಮಾಡಲಿಕ್ಕೆ ಅಂತ ಸ್ವಲ್ಪ ಅವಾಯ್ಡ್ ಮಾಡಿದೆ. ವೆಜ್ ಬಿರಿಯಾನಿ ಮತ್ತು ಕರ್ಡ್ ರೈಸ್ ಅಂತೂ ಹನ್ ಅಲ್ಟಿಮೇಟಾಗಿತ್ತು ಅಂತಲೇ ಹೇಳ್ಬೋದು.
ಒಂದು ಸತಿ ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ಈ ಥರ items South Indian mix North Indian ತಿನ್ನಬೇಕು ಅಂತ ಇಷ್ಟ ಇದ್ದವ್ರು ಒಂದು ಸತಿ ಚೆಕ್ಔಟ್ ಮಾಡಿ. ಮತ್ತು ರೆಸ್ಟೋರೆಂಟು ಅಷ್ಟೇ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ನಮಗೆ ಕಂಪ್ಲೀಟ್ಲಿ ಇಷ್ಟ ಆಯಿತು. ಟೈಮ್ ಸ್ಪೆಂಡ್ ಮಾಡಿದ್ದು ಅಷ್ಟೇ ಕಂಪ್ಲೀಟಾಗಿ ಇಷ್ಟ ಆಯಿತು. ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ನಾನು ಮನೆಗೆ ಬರೋಷ್ಟೊತ್ತಿಗೆ ಒಂದು ತ್ರೀ ತ್ರೀ ಫೋರ್ಟಿ ಫೈವ್ ಆಗಿತ್ತು. ಸ್ವಲ್ಪ ನನ್ನ ಪೆಟ್ಟಿಗೆ ಲೈಟಾಗಿ ಹೆಲ್ತ್ ಇಶ್ಯೂಸ್ ಆಗಿಬಿಟ್ಟಿತ್ತು. ಏಕೆಂದರೆ ಮೋಸ್ಟ್ಲಿ ಅವನಿಗೆ ಗ್ರೂಮಿಂಗ್ ಮಾಡಿಸಿದ ಅವನಿಗೆ ಕಂಫರ್ಟಬಲ್ ಅಂತ ಫೀಲ್ ಆಗಿರಲಿಲ್ಲ ಅನ್ಸುತ್ತೆ. ಅದಕ್ಕೋಸ್ಕರ ಕಂಪ್ಲೀಟ್ ಒಂದು ಸೆವೆನ್ ಏಯ್ಟ್ ಓ ಕ್ಲಾಕ್ ತನಕ ಅವನನ್ನು ನೋಡ್ಕೊಳ್ಳೋದೇ ಆಗೋಯ್ತು. ಮಕ್ಕಳಾದರೆ ಅಟ್ಲೀಸ್ಟ್ ಹೇಳ್ತವೆ, ಬಟ್ ಅದೇನೂ ಹೇಳಲ್ಲ, ನಾನೇ ನಾವೇ ಅರ್ಥ ಮಾಡ್ಕೊಬೇಕು ಏನಾಗಿದೆ ಏನು ಅಂತ ಅಂದ್ಬಿಟ್ಟು. ಮನೆಯೆಲ್ಲ ಸ್ವಲ್ಪ ಕ್ಲೀನಿಂಗ್ ಕೆಲಸ ಇತ್ತು, ಕ್ಲೀನಿಂಗು ಮಾಡ್ಕೊಂಡಿರಲಿಲ್ಲ. ಮತ್ತು ಲಾಸ್ಟ್ ವೀಕೆಲ್ಲ ಊರಲ್ಲೇ ಇದ್ದಿದ್ದಾಯಿತು. ಸೊ ಅದಕ್ಕೋಸ್ಕರ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅಲ್ಲಿಂದ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು ಆಮೇಲೆ ಡೇ ಎಂಡ್ ಮಾಡಿದ್ದು. ಇದಾಗಿತ್ತು ನಂದು ಸಂಡೇ ವ್ಲಾಗ್. ಒಂದು ಸತಿ ಚೆಕ್ಔಟ್ ಮಾಡಿ ಅಂತ ಹೇಳ್ತೀನಿ Misty Gardens. It's very nice place to hang up. Thanks for watching. Bye bye.